ಇವತ್ತು ವೆರಿ ಕಾಮನ್, ಇಂಟ್ರೆಸ್ಟಿಂಗ್, ಸಿಂಪಲ್ ಅಂತಲೇ ಹೇಳ್ಬೋದು. ಎಲ್ಲರ ಮನೆಯಲ್ಲಿ ಸಹಜವಾಗಿ ಆಗುವಂತಹ ಘಟನೆಗಳು ಅಥವಾ ಒಂದಲ್ಲ ಒಂದು ರೀತಿಲಿ ನಾವು ಅದನ್ನು ಕಮ್ ಅಕ್ರಾಸ್ ಮಾಡಿರ್ತೀವಿ. ಏನು ಅಂದರೆ ಮಕ್ಕಳಲ್ಲಿ ಸಿಟ್ಟು. ಸೊ ಜಗಳ ಮಾಡ್ತಾರೆ, ಇಲ್ಲ ತುಂಬ ಹಠ ಮಾಡ್ತಾರೆ ಅಂತ ಕೇಳಿರ್ತೀವಿ. ಹಾಗಾದರೆ ಈ ಸಿಟ್ಟು ಅಥವಾ ಈ ಆ್ಯಂಗರ್ ಅಂತ ನಾವೇನು ಹೇಳ್ತೀವಲ್ಲ, ಇದು ಮೆಂಟಲ್ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತಾ ಅಥವಾ ಇದು mental health ಕನ್ಸರ್ನ್ ಆಗಬಹುದಾ ಅಂತ ಕೇಳ್ತಾರೆ. ಇದು ನೀವು ನೋಡೋದಾದರೆ ಸಿಟ್ಟು ಅನ್ನೋದು ಎಲ್ಲ ಮನುಷ್ಯನಲ್ಲೂ ಸ್ವಾಭಾವಿಕ. ಸಿಟ್ಟು ಬರೋದು ಸ್ವಾಭಾವಿಕವಾಗಿ ಬರುತ್ತೆ. ಕೆಲವೊಂದು ವಿಚಾರದಲ್ಲಿ ಏನೋ ಅಕ್ಸೆಪ್ಟ್ ಮಾಡ್ ಮಾಡೋಕ್ಕೆ ಆಗದೇ ಇರುವಂತಹ ವಿಚಾರದಲ್ಲಿ ಕೆಲವು ಸಲ ರಿಯಾಕ್ಟ್ ಮಾಡೋದಿರ್ಬೋದು ಅಥವಾ ಸಿಟ್ಟು ಬರೋದಿರ್ಬೋದು, ಇದೆಲ್ಲದು ಕಾಮನ್ ಥಿಂಗ್. ಆದರೆ ಈ ಇಮೋಷನ್ಸ್ನ ಮ್ಯಾನೇಜ್ ಮಾಡೋಕ್ಕೆ ಆಗಲ್ಲ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅನ್ನೋ ರೀತಿಯನ್ನು ತಲುಪ್ತಾರಲ್ಲ, ಅಲ್ಲಿ ಆ್ಯಂಗರ್ ಮ್ಯಾನೇಜ್ಮೆಂಟ್ ಬೇಕಾಗುತ್ತೆ. ಸೊ ಹಾಗಾದರೆ ಈ ಆ್ಯಂಗರ್, ಈ ಸಿಟ್ಟು, ಹಠ ಈ ಥರದ್ದು ಎಲ್ಲ ಬರೀ ಮಕ್ಕಳಲ್ಲಾಗತ್ತಾ ಅಂದರೆ ಇಲ್ಲ, ಎಲ್ಲ ಏಜ್ ಗ್ರೂಪಲ್ಲಿ ಕೂಡ ಇದು ಆಗುತ್ತೆ. Because of various reasons ಇರುತ್ತೆ ಅದಕ್ಕೆ. ಇವತ್ತು ಮಕ್ಕಳಲ್ಲಿ ಯಾಕೆ ಹೀಗಾಗುತ್ತೆ, ಯಾಕೆ ಇದು ಈ ಆ್ಯಂಗರ್ ಅನ್ನೋದು ಅಥವಾ ಹಠ ಅನ್ನೋದು ಜಾಸ್ತಿ ಆಗುತ್ತೆ, ಇದನ್ನು ಹೇಗೆ ನಾವು ಕಂಟ್ರೋಲ್ ಮಾಡಬಹುದು, ಇನ್ ಕೇಸ್ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಂತ ಆದಾಗ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಈಗ ಫಸ್ಟಾಗಿ ನಾವು ಫಸ್ಟ್ ನಾವು ನೋಡಬೇಕಾದ್ರೆ ಸಿಟ್ಟು ಹೇಗೆ ಮಾಡೋದಕ್ಕೆ ಶುರು ಮಾಡ್ತಾರೆ ಮಕ್ಕಳಲ್ಲಿ. ಸ್ವಾಭಾವಿಕವಾಗಿ ನಾವೇನಾದರೂ ಇದನ್ನು ಮಾಡಬೇಡ ಅದನ್ನು ಮಾಡಬೇಡ ಅಂತ ಹೇಳಿದಾಗ ಅವರು ಅದಕ್ಕೆ ರಿಯಾಕ್ಟ್ ಮಾಡೋದು ಕಾಮನ್ನು, ಸಿಟ್ಟು ಬರೋದು ಕಾಮನ್ನು, ಅವರು ರಿಯಾಕ್ಟ್ ಮಾಡ್ತಾರೆ, ಇದು ನಾರ್ಮಲ್. ಅಬ್ನಾರ್ಮಲ್ ಅಂದರೆ ಏನು, ಯಾಕೆ ಹಾಗಾದರೆ ಸಿಟ್ಟು ಇದು ಜಾಸ್ತಿ ಆಗುತ್ತೆ? ಎಷ್ಟೋ ಸಲ ಇವಾಗ ಪೇರೆಂಟಿಂಗ್ ವಿಚಾರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಮೇ ಬಿ ಮನೆಯಲ್ಲಿ ಅಪ್ಪ ಅಮ್ಮ ಜಗಳ ಮಾಡ್ತಾ ಇರ್ಬೋದು, ಅಂದರೆ ನೆಗೆಟಿವ್ ಎನ್ವಿರಾನ್ಮೆಂಟ್ ಇರ್ಬೋದು, ಅಥವಾ ಎಷ್ಟೋ ಮನೆಗಳಲ್ಲಿ ಅಜ್ಜ ಅಪ್ಪನಿಗೆ ಬೈಯೋದನ್ನು ನೋಡ್ತಾ ಇರ್ತಾರೆ, ಆ ಥರ ಇರ್ಬೋದು. ಆಮೇಲೆ ಅಥವಾ ಅಪ್ಪ ಅಮ್ಮಂಗೆ ಬೈಯೋದಿರ್ಬೋದು, ಅಥವಾ ಜಗಳ ಮಾಡೋದಿರ್ಬೋದು. ಇದೆಲ್ಲದು ಒಂದಿಷ್ಟು ನೆಗೆಟಿವ್ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸಿಂದ ಇನ್ಫ್ಲೂಯೆನ್ಸ್ ಆಗಿ ಕೂಡ ಅವರಿಗೆ ಈ ಸಿಟ್ಟು ಬರಬಹುದು. ಈ ಸಿಟ್ಟು ಬರೋದೇನು ಅಂತಂದರೆ, ಅವರು ಮಕ್ಕಳು ಹಿಂದೆ ಹೇಳ್ತಾ ಇದ್ರು, ನೋಡಿ ಕಲಿ ಮಾಡಿನಲಿ ಅಂತ. ಮಕ್ಕಳು ತುಂಬ ಮಾಡ್ಲಿಂಗ್ ಅನ್ನೋದನ್ನು ಫಾಲೋ ಮಾಡ್ತಾರೆ. ಅದು ಅಜ್ಜ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಬೋದು, ಅವರನ್ನ ನೋಡಿ ಕಲಿಯೋದಕ್ಕೆ ಶುರು ಮಾಡ್ತಾರೆ. ಈಗ ಇದು ಹೇಗೆ ಬಿಲ್ಡ್ ಆಗುತ್ತೆ ಅಂದರೆ, ಇನಿಷಿಯಲ್ ಸ್ಟೇಜಲ್ಲಿ ಅವರು ಸಣ್ಣ ಸಣ್ಣ ವಿಚಾರವನ್ನು ಬೇಕು ಅಂತ ಇದ್ದಾಗ ಹಠ ಮಾಡೋದಿರ್ಬೋದು ಅಥವಾ ಅಳೋದಿರ್ಬೋದು. ಇದನ್ನು ಮಾಡಿದಾಗ ಪೇರೆಂಟ್ಸ್ ಏನು ಮಾಡೋದಕ್ಕೆ ಶುರು ಮಾಡ್ತಾರೆ ಅಂದರೆ, ಅವರು ಕೇಳಿದ್ದನ್ನೆಲ್ಲ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಮೇ ಬಿ ಒಂದು ಸ್ಕೂಲ್ ಬ್ಯಾಗ್ ನನಗೆ ಈ ಥರ ಬೇಕು ಅನ್ನೋದಕ್ಕೆ ಸಿಟ್ಟು ಬಂದು ಅಥವಾ ಜಗಳ ಮಾಡಿ ಅಪ್ಪ ಅಮ್ಮನ ಹತ್ರ ಕೇಳಿಕೊಂಡು ಇನಿಷಿಯಲಿ ಏನಾಗುತ್ತೆ, ಆ ಬ್ಯಾಗ್ನ ತಂದು ಕೊಡ್ತಾರೆ. ಹಾಗೆ ಈ ಹ್ಯಾಬಿಟನ್ನು ಕಲ್ಟಿವೇಟ್ ಯಾರು ಮಾಡಿರ್ತಾರೆ? ಅಪ್ಪ ಅಮ್ಮನೇ ಮಾಡಿರ್ತಾರೆ. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಫಸ್ಟು ಈ ವಾಂಟ್ಸ್ಗಳು ಅಥವಾ ಅವ್ರಿಗೇನು ಬೇಕು ಅನ್ನೋದು ತುಂಬ ಕಮ್ಮಿ ಅಮೌಂಟ್ ಇರ್ಬೋದು, ಮೇ ಬಿ ಐನೂರು ರೂಪಾಯಿಗಾಗಿರ್ಬೋದು, ಸಾವಿರ ರೂಪಾಯಿಗಾಗಿರ್ಬೋದು, ಈ ಥರದ್ದು ಆಗುತ್ತೆ. ಆಮೇಲೆ ಆ ಮಕ್ಕಳಿಗೆ ಬೆಳೀತಾ ಬೆಳೀತಾ ಏನಾಗೋಗುತ್ತೆ ಅಂದರೆ, ಇದು ಒಂದು ಓಕೆ, ನನಗೇನಾದರೂ ಬೇಕು ಅಂತಂದರೆ ನಾನು ಈ ಥರ ಬಿಹೇವಿಯರ್ ಮಾಡಿದ್ರೇ ನನಗೆ ಸಿಗೋದು. ಸೊ ಇಲ್ಲಿ ನಾವು ಅವರಿಗೆ ಈ ಆ್ಯಂಗರ್ ಅನ್ನೋದು ಅಥವಾ ಹಠ ಮಾಡುವಂತಹ ಸ್ವಭಾವವನ್ನು ನಾವೇ ಕಲ್ಟಿವೇಟ್ ಮಾಡಿ ಬೆಳೆಸ್ತೀವಿ. ಇದರಿಂದ ಆಗುವಂಥ ಚಾನ್ಸಸ್ಗಳು ಬಹಳ ಜಾಸ್ತಿ ಇವತ್ತಿನ ಎನ್ವಿರಾನ್ಮೆಂಟಲ್ಲಿ ನಾನು ನೋಡೋದಾದರೆ. ಹಾಗೆ ಕೆಲವೊಂದಷ್ಟು ವಿಚಾರಗಳಲ್ಲಿ ನಮಗೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ನ ಬಿಟ್ಬಿಟ್ಟು ಅದನ್ನು ಜೆನೆಟಿಕ್ಸ್ ಕೂಡ ಕೆಲವೊಂದಿಷ್ಟರಲ್ಲಿ ಇರುತ್ತೆ. ಅಲ್ಲಿ ಆವಾಗ ಆ ಮಕ್ಕಳಲ್ಲಿ ಸಿಟ್ಟು ಮತ್ತು ಈ ಥರದ್ದು ಏನೋ ಸಿಂಪ್ಟಮ್ಸ್ಗಳು ಸ್ವಾಭಾವಿಕ. ಹಾಗೆ ನಾಲ್ಕನೇದು ಕೆಲವೊಂದು ವಿಚಾರದಲ್ಲಿ ಏನು ಅಂತಂದರೆ, ಈ ಏಜಲ್ಲಿ it is common ಅಂತ ಹೇಳಿ ಅಪ್ಪ ಆಗಿರ್ಬೋದು ಅಥವಾ ಫ್ಯಾಮಿಲಿಲಿ ಅದನ್ನು ಅಪ್ಪ ಅಮ್ಮ ನೆಗ್ಲೆಕ್ಟ್ ಮಾಡಿಕೊಂಡು ಅದನ್ನು ಐಡೆಂಟಿಫೈ ಮಾಡಲಿಲ್ಲ ಅಂತ ಆದ್ರೂ that will become a major issue later stage. So ಇಲ್ಲಿ ಅಂಡರ್ಲೈಯಿಂಗ್ ಅಂತ ನಾವು ಹೇಳ್ತೀವಲ್ಲ, ಈಗ ಲ್ಯಾಕ್ ಆಫ್ ಸಪೋರ್ಟ್ ಇಲ್ಲಿದ್ದಾಗ. ಆಮೇಲೆ ಇನ್ನಷ್ಟು ವಿಚಾರಗಳಲ್ಲಿ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಈ ಇಮೋಷನ್ಸ್ನ ಮ್ಯಾನೇಜ್ ಮಾಡೋದಕ್ಕೆ ಇನಿಷಿಯಲ್ ಸ್ಟೇಜಲ್ಲಿ ಅಥವಾ ಕೋಪಿಂಗ್ ಮೆಕ್ಯಾನಿಸಮ್ ಗೊತ್ತಿರಲ್ಲ. ಅದರಿಂದನೂ ಕೂಡ ಅವರಿಗೆ ಈ ಸಿಟ್ಟು ಸ್ವಭಾವ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಈ ಲೋನ್ಲಿ ಅಂದರೆ ಒಬ್ಬೊಬ್ಬರೇ ಮನೇಲಿದ್ದಾಗ, ಬೇರೆ ಯಾರ ಜೊತೆನೂ ಕಮ್ಯುನಿಕೇಟ್ ಮಾಡ್ದೇ ಒಬ್ಬೊಬ್ಬರೇ ಮನೇಲಿದ್ದಾಗ ಈ ಥರದ್ದು ಅವರಿಗೆ ಸ್ವಾಭಾವಿಕವಾಗಿ ಮಕ್ಕಳಲ್ಲಿ ಸಿಟ್ಟು ಇರುತ್ತೆ. ಹಾಗಾದರೆ ಇದನ್ನು ಹೇಗೆ ಕಂಟ್ರೋಲ್ ಮಾಡಬಹುದು ಅಥವಾ ಏನು ಏನು ಮಾಡಬಹುದು ಅಂಥೇಳಿ ನಾವು ನೋಡಿದ್ರೆ, ಫಸ್ಟು ಪೇರೆಂಟಿಂಗ್ ಸ್ಟೈಲ್ನ ಚೇಂಜ್ ಮಾಡಬೇಕಾಗತ್ತೆ.
ಬಹಳಷ್ಟು ಅಂದರೆ ಇವಾಗ ಬಹಳಷ್ಟು ಪ್ರಾಬ್ಲಮ್ಸ್ಗಳನ್ನ ಅಥವಾ ಇನಿಷಿಯಲಿ ಈ ಥರ ಆ್ಯಂಗರ್, ಸಿಟ್ಟು ಅಂತಿರ್ಬೋದು, ಹಠ ಅಂತಿರ್ಬೋದು, ಇದನ್ನು ನಾವು ಪೇರೆಂಟಿಂಗ್ ಸ್ಟೈಲ್ನ ಚೇಂಜಸ್ ಮಾಡೋದ್ರಿಂದ ಕಮ್ಮಿ ಮಾಡ್ಕೋಬೋದು. ಹಾಗೆ ಎರಡನೇ ಫ್ಯಾಕ್ಟರು ಇವಾಗ ಅನ್ಕಂಟ್ರೋಲ್ಡ್. ಈಗ ನೀವು ಕೆಲವೊಂದು ಸಾರಿ ನೋಡಿರ್ತೀರ, ಮಕ್ಕಳು ಮೇ ಬಿ ಅವರು ಎಲ್ಲಿ ಇದ್ದಾರೆ ಅನ್ನೋ ಅವೇರ್ನೆಸ್ ಇರಲ್ಲ. ಈಗ ಎಕ್ಸಾಂಪಲ್ ಒಂದು ಟಾಯ್ ಬೇಕು ಅಂತಿರ್ಬೋದು ಅಥವಾ ಏನೇ ಒಂದು ಬೇಕು ಅಂತಿರ್ಬೋದು, ಹೊರಗಡೆ ಹೋದಾಗ ಅಲ್ಲೇ ಬಿದ್ದು ಹತ್ಕೊಂಡು ಒಂಥರ ಒದ್ದಾಡ್ಕೊಂಡೆಲ್ಲ ಎಕ್ಸ್ಪ್ರೆಸ್ ಮಾಡ್ತಾರೆ. ಇಂಥ ಸ್ಟೇಜಲ್ಲಿ ಅಪ್ಪ ಅಮ್ಮ ಆದವರು ಅದನ್ನು ಅವಾಯ್ಡ್ ಮಾಡಬಾರ್ದು. ಏನಾಗುತ್ತೆ ಅಂದರೆ, ಫಸ್ಟು ಸಣ್ಣ ಮಕ್ಕಳಿದ್ದಾಗ ಓಕೆ, ಆಮೇಲೆ ಆಮೇಲೆ ಹೊರಗಡೆ ಹೋದಾಗ ಸೊಸೈಟಿನ ಫೇಸ್ ಮಾಡೋದಕ್ಕೆ ಅಪ್ಪ ಅಮ್ಮಂಗೆ ಕಷ್ಟ ಆಗುತ್ತೆ. ಈ ಥರ ತೊಂದರೆಗಳಿದ್ದಾಗ ಸೀಕಿಂಗ್ ಹೆಲ್ಪ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಯರೆಸ್ಟ್ ಸೈಕಾಲಜಿಸ್ಟ್ ಇರ್ಬೋದು, ಕೌನ್ಸಿಲರ್ಸ್ ಇರ್ಬೋದು, ಅವರನ್ನು ಮೀಟ್ ಮಾಡಿ ಅವರ ಅವ್ರ ಹತ್ರ ಸಲಹೆ ಪಡೆಯೋದು, ಆಮೇಲೆ ಅವ್ರ ಹತ್ರ ಗೈಡೆನ್ಸ್ ತಗೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿ ಬಗ್ಗೆ, ಮಕ್ಕಳ ಬಗ್ಗೆ ಇರ್ಬೋದು, ದೊಡ್ಡವ್ರ ಬಗ್ಗೆ ಇರ್ಬೋದು, ಅಥವಾ ಟೀನೇಜ್ ಇರ್ಬೋದು, ಈ ಬಹಳ ಮುಂತಾದ different different mental health concerns ಬಗ್ಗೆ ಮಾತಾಡ್ತೀನಿ. ನಮಸ್ಕಾರ.